Hi friends, welcome back to our YouTube channel. ಏನಪ್ಪ ಇವತ್ತು ಲಾಗ್ ಅಂದ್ರೆ, ನಾವು ಇವತ್ತು ಅಲಸಂದಿ ಬ್ಯಾಳಿ ವಡಿ ಮಾಡಾತೇವಿ. ಅದಕ್ಕೋಸ್ಕರ ಒಂದು ಗ್ಲಾಸ್ ಅಲಸಂದಿ ಬ್ಯಾಳಿ ಹಾಕಾಕತ್ತೇನೆ ನೋಡ್ರಿ ನಾನು. ಅಲಸಂದಿ ಬ್ಯಾಳಿ. ನೋಡಿ ಫ್ರೆಂಡ್ಸ, 2 ಗ್ಲಾಸ್ ಅಲಸಂದಿ ಬ್ಯಾಳಿ ಹಾಕ್ಯಾನ ನೋಡ್ರಿ ವಡಿ ಮಾಡಾಕ. ಹಾಯ್ ಫ್ರೆಂಡ್ಸ್, ನೋಡ್ರಿ ಇವನ್ನ ಚಂದಾಗ ಎರಡು ಸರಿ ತೊಳೆದು ಓವರ್ ನೈಟ್ ನೆನೆಸಿಡ್ಬೇಕು ನೋಡ್ರಿ. ಬೆಳಗ್ಗೆ ಮಾಡ್ಕೊಂಡು ತಿನ್ಬೇಕಂದ್ರೆ ರಾತ್ರಿನ ನೆನೆಸಿಡ್ಕೋಬೇಕು ನೋಡ್ರಿ. ಈವ್ನಿಂಗ್ ತಿನ್ಬೇಕಂದ್ರೆ ಮಧ್ಯಾಹ್ನ ನೆನೆಗೆ ಇಟ್ಕೋಬೇಕು ನೋಡ್ರಿ. ಅಂದ್ರೆ ಮಸ್ತ್ ಬರ್ತಾವ್ರಿ ವಡಿ ಅಲಸಂದಿ. ನಾಳೆಗೆ ತೋರಿಸ್ತೇನೆ ರೀ ನಿಮಗೆ ಇವು ಹೆಂಗೆ ಆಕ್ಕವ ಅಂತಂದು. ಈಗ ವಾಶ್ ಮಾಡ್ಕೊಂಡು ಬರ್ರಿ ಅವನ್ನ. ಒಂದೆರಡು ಸಲ ತೊಳ್ಕೊಬೇಕು ನೋಡ್ರಿ ಅವನ್ನ. ಹಿಂಗೆಲ್ಲ ಬರ ಎಲ್ಲ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ತಿರ್ಗಿಸಿ ತಿರ್ಗಿಸಿ ಕಲರೆಲ್ಲ ಚೇಂಜ್ ಆಕ್ಕವು ಬಿಡ್ತಾವ ನೋಡ್ರಿ. ಹೊಲಸು ಹೆಂಗೆ ಕಾಣತೈತೆ ನೋಡ್ರಿ ಇದ್ರೊಳಗೆ. ಹಿಂಗೆ ಒಂದು ಎರಡು ಮೂರು ಸರ್ತಿ ವಾಶ್ ಮಾಡ್ಕೋಬೇಕು ನೋಡ್ರಿ. ಇದು ಕಲರ್ ನೋಡ್ರಿ ಹಿಂಗೆ ಹೊಲಸೆಲ್ಲ ಹೋಗಿ ಈಗ ಫೈನಲಾಗಿ ನೀರು ಹಾಕಿ ಇಟ್ಟುಬಿಡೋಣ. ನೆನಿಬೇಕು ಒಂದು ಬರ್ತಾ ಅನ್ಕಾನು. ಓವರ್ ನೈಟ್ ಪೂರ ನೆನಿಬೇಕು ನೋಡ್ರಿ ಇವ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ನೋಡ್ರಿ ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡತ್ತಾನೆ. ಈ ನಿನ್ನೆ ನೆನಾಕಿಟ್ಟಿದ್ವಲ್ಲ ಅಲಸಂದಿ ಬೇಳೆ ವಡಿ ಮಾಡಿದ್ರೆ ಅದನ್ನ ತಂದು 2 ಗ್ಲಾಸ್ ವಡಿ ಮಾಡತ್ತೇವೆ ನೋಡ್ರಿ. ಇಲ್ಲಿ ಕೊಬ್ಬರಿ ತೊಗೊಂಡೇನಿ ನೋಡ್ರಿ, ಅರ್ಧ ಬಟ್ಲ ಕೊಬ್ಬರಿ, ಒಂದು ಐದಾರು ಮೆಣಸಿನ್ಕಾಯಿ, ಕರಿಬೇವು ಕೊತ್ತಂಬರಿ, ಜೀರಿಗೆ, ಅಜವಾನ ಮತ್ತು ಇದು ನೋಡ್ರಿ ಇವು ಶುಂಠಿ ನೋಡ್ರಿ. ಒಂದು ಇಷ್ಟು ಇಂಚಸ್ ತೊಗೊಂಡಿದ್ದೇವೆ ನೋಡ್ರಿ ಶುಂಠಿ. ಬರ್ರಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದಕ್ಕೆಲ್ಲ ಹಾಕ್ಬೇಕು. ಉಪ್ಪು ತೊಗೊಂಡೇನಿ ನೋಡಿರಿ ಫ್ರೆಂಡ್ಸ. ಇದಕ್ಕೆ ಒಂದೊಂದು ಸೇರಿಸ್ಕೊಂಡು ಬರ್ರಿ. ಅವಕ್ಕೆ ಮೊದಲಿಗೆ ಶುಂಠಿ ಹಾಕೋತೇನೆ ನೋಡ್ರಿ. ಈಗ ಕೊಬ್ಬರಿ ಹಾಕೋತೇನೆ ನೋಡಿರಿ. ಮೆಣಸಿನ್ಕಾಯಿ ಹಾಕೋತೇನೆ ನೋಡಿರಿ.
ಈಗ ಅಜ್ವಾನ ಹಾಕೋತೇನೆ ನೋಡ್ರಿ. ಈಗ ಒಂದು ಸ್ವಲ್ಪ ಜೀರಿಗೆ ಹಾಕೋತೇನೆ. ಈಗ ಒಂದು ಸ್ವಲ್ಪ ಕರಿಬೇವು ಕೊತ್ತಂಬರಿ ಹಾಕೋತೇನೆ. ನೋಡಿರಿ ಫ್ರೆಂಡ್ಸ, ಈಗೆಲ್ಲ ಹಾಕೊಂಡೇನಿ. ಇದನ್ನ ಚಂದಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ, ಇದು ಹದ ಕೊಡುವಂಗೆ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೋಣ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡ್ರಿ, ಒಂದು ಸ್ಪೂನ್ ಉಪ್ಪು ಹಾಕೊಳತ್ತೇನೆ ನೋಡ್ರಿ. ನಿಮಗೆ ಉಪ್ಪು ನೋಡಿ ಹಾಕೋಣ. ಚೆಂದಾಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಯಾಕಂದ್ರೆ ಇದು ಸ್ವಲ್ಪ ಗಟ್ಟಿನೇ ಇರ್ಬೇಕು, ಯಾಕಂದ್ರೆ ಹಿಂಗೆ ಬಿಡಾಕ ಅನುಕೂಲ ಆಗ್ಬೇಕು ನೋಡ್ರಿ. ಅಳ್ಕಾದ್ರೆ ಗಾಮ ಆಗಂಗಿಲ್ಲ ಕರಿಯಾಕ. ನೋಡ್ರಿ, ಸೋಡಾ ಪುಡಿ ಭಾಳ ಹಾಕೊಳತ್ತಿಲ್ಲ, ಒಂದು ಚಟಿಗೆ ಅಷ್ಟು ಇಷ್ಟು ಇಷ್ಟು ಹಾಕೊಳೋದು ನೋಡ್ರಿ. ನೋಡ್ರಿ, ಇದು ಚೆಂದಾಗಿ ಬೀಟ್ ಮಾಡ್ಬೇಕು ಹಿಂಗೆ, ಅಂದ್ರೆ ಹದ ಎಲ್ಲ ಇದು ಆಕತಿ. ಒಂದು 5 ನಿಮಿಷ ಬಿಟ್ಟು ಎಣ್ಣೆ ಕರದ್ರೆ ಮಸ್ತ್ ಅನ್ನೋಂಗೆ ಅಲಸಂದಿ ವಡಿ ಹಾಕೊಂಡು ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಇದನ್ನ ಒಂದು 5 ನಿಮಿಷ ರೆಸ್ಟ್ ಮಾಡಕ್ಕೆ ಬಿಡೋಣ, ಆಮ್ಯಾಗ ಮಾಡೋಣ. ನೋಡ್ರಿ ಫ್ರೆಂಡ್ಸ, ಈಗ ಬಾಳಿಗೆ ಇಟ್ಕೊಂಡು ಎಣ್ಣೆ ಕರಿಯಾಕ ರೆಡಿ ಮಾಡ್ಕೊತಾನೆ ನೋಡ್ರಿ. ಅಲಸಂದಿ ವಡಿ ಮಾಡಕ್ಕೆ ರೆಡಿ ಮಾಡ್ಕೊತಾನೆ. ಗ್ಯಾಸ್ ಹಚ್ಕೊಂಡು ಎಣ್ಣೆ ಹಾಕೋತೇನೆ ನೋಡ್ರಿ. ನಾವು ಕರಿಯಾಕೆ ಯೂಸ್ ಮಾಡೋದು ಪ್ಯಾಮ್ ಎಣ್ಣೆನ ನೋಡ್ರಿ, ರುಚಿ ಗೋಲ್ಡ್. ನೋಡ್ರಿ, ನಮ್ಮ ಮಮ್ಮಿ ಸಜೆಷನ್ ಕೊಡ್ತಾರೆ ಹೆಂಗೆ ಮಾತಾಡ್ಬೇಕು ಹೆಂಗಿಲ್ಲ ಅಂತಂದು. ಉಷ್ಟು ಹಾಕ್ಲೇನು ಬೇದನ? ಇದೊಂದು ಸ್ವಲ್ಪ ಕಾಯಿಲ್ರಿ, ನೆಕ್ಸ್ಟ್ ಈಗ ಸಿಗುವ. ನೋಡ್ರಿ ಫ್ರೆಂಡ್ಸ್, ಈಗ ಎಣ್ಣೆ ಕಾದೈತಿ, ಬರ್ರಿ ವಡಿ ಮಾಡೋಣ.
ಲೋ ಫ್ಲೇಮ್ನಾಗ ಇಟ್ಟು ಕರಿಬೇಕು ರೀ ಇವನು. ಈಗ ಒಂದು ಸ್ವಲ್ಪ ಗುಳ್ಳಿ ಬಂದಾವ ನೋಡ್ರಿ, ಮ್ಯಾಗ ಒಂದು ಸ್ವಲ್ಪ ಗುಳ್ಳಿ ಬಂದಾವಲ್ಲ, ಹೀಗಾಗಿ ಹೊಳಿಸಿ ಹಾಕೋಣ. ನಾನು ಇದ ಹೇಳಾತ ನೋಡ್ರಿ. ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ, ಹಿಂಗೆ ಗೋಲ್ಡನ್ ಬ್ರೌನ್ ಬರುತ್ತೆ. ನಾನು ನೋಡ್ರಿ, ವಡಿ ಅಂತೂ ಸಖತ್ತಾಗ್ಯಾವ. ಸೇಮ್ ಹೋಟೆಲ್ ಸ್ಟೈಲ್ ಆಗ್ಯಾವ ನೋಡ್ರಿ. ಹೋಟೆಲ್ ಸ್ಟೈಲ್ ಅಲಸಂದಿ ವಡಿ, ಟುಡೇ ಸಂಡೇ ಸ್ಪೆಷಲ್. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗಬೇಡ್ರಿ. ನಿಮ್ಮ ಸಪೋರ್ಟ್ ಭಾಳ ಇಂಪಾರ್ಟೆಂಟ್ ಆಕೈತಿ. ನೋಡ್ರಿ, ಕರ್ದಾವ. ಇವತ್ತು ಸಂಡೇ ನೋಡ್ರಿ, ಸಂಡೇ ದಿವಸ ಮಾಡೇವಿ ನಾವು ಸಂಡೇ ಸ್ಪೆಷಲ್ ಅಲಸಂದಿ ವಡಿ. ಕರ್ದಾವ ಇವು, ತಕ್ಕೊಳೋಣ. ನೋಡ್ರಿ, ಸೌಂಡ್ ನೋಡಿದ್ರೆ ಗೊತ್ತಾಕತ್ ನಿಮಗೆ ಎಷ್ಟು ಮಸ್ತ್ ಬಂದಾವ ಅಂತಂದು. ಉಳ್ದಿದ್ದೆಲ್ಲ ಕಟ್ ಮಾಡ್ಕೋತೆ ನಾನು. ನೋಡ್ಬೇಕು, ತಿಂದು ಹೇಳ ಹೆಂಗಾಗ್ಯಾವ ಅಂತಂದು. ನೋಡ್ರಿ, ಸೌಂಡ್ ನೋಡಿದ್ರೆ ಗೊತ್ತಾಕೈತಿ. ಒಳಗೆ ಹಿಂಗಾಗ್ಯಾವ ನೋಡ್ರಿ. ನೋಡ್ರಿ, ಒಳಗೆ ಎಷ್ಟು ಕ್ರಿಸ್ಪಿ ಆಗ್ಯಾವ. ಮಸ್ತ್ ಆಗ್ಯಾವ ನೋಡ್ರಿ. ಹೆಂಗಾಗ್ಯಾವ ಬೇ?
Super. Sunday special super ವಡಿ, ಅಲಸಂದಿ ವಡಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಏನು ಮಾಡತ್ತಿ ಬೇ ಅದ್ರ ಜೋಡಿ ಕಾಂಬಿನೇಷನ್?
ಹುಳಿ, ಅನ್ನಕ್ಕೆ ಹುಳಿ, ಅವಲಕ್ಕಿ ಹುಳಿ, ಟಮಾಟೆ ಹಣ್ಣು, ಕರಿಬೇವು, ಕೊತ್ತಂಬರಿ.
ಮತ್ತೇನು ಹಾಕಿರಿ?
ಹಸಿಮೆಣಸಿನ್ಕಾಯಿ.
ಅರ್ಶಿನ ಪುಡಿ.
ಮಸಾಲೆ.
ಈಗ ನೆಕ್ಸ್ಟ್ ಮಸಾಲೆ. ನೆಕ್ಸ್ಟ್ ಒಂದು ಸ್ಪೂನ್ ಉಪ್ಪು. ಏನೇ ಅನ್ರಿ, ನಾವು ಏನೇ ಮಾಡಿದ್ರು ಅಡುಗೆ ಒಳಗೆ ಬೆಲ್ಲ ಮಾತ್ರ ಇಂಪಾರ್ಟೆಂಟ್. ಯಾಕಂದ್ರೆ ಬೆಲ್ಲ ಹಾಕ್ತೇವೆ ನಾವು. ಉಪ್ಪು, ಹುಳಿ, ಖಾರ, ಸ್ವೀಟ್ ಎಲ್ಲ ಸಮನ ಪ್ರಮಾಣದಾಗಿರ್ಬೇಕು ನಮಗೆ. ಜಾಸ್ತಿ ಕುದಿಸ್ಬಾರ್ದು ಅದನ್ನ, ಇಷ್ಟಕ್ಕೆ ಆಫ್ ಮಾಡಿಬಿಡ್ಬೇಕು ನೋಡ್ರಿ. ಅವಲಕ್ಕಿಗೆ ಚೆನ್ನಾಗಿರ್ತೈತಿ ಹುಳಿ. ಹಿಂಗೆ ಮಾಡ್ಕೊಂತೀನಿ ರೀ. ವಡಿ ಜೊತೆ ಕಾಂಬಿನೇಷನ್ ಅವಲಕ್ಕಿ ನೋಡ್ರಿ ನಮ್ಮ ಕಡೆ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮಾಡೋಕೆ ಹೋಗ್ಬೇಡಿ. Thank you for watching.